ಅಥಣಿ ವಿಧಾನಸಭಾ ಕ್ಷೇತ್ರದಲ್ಲಿ ರಾಜಕೀಯ ವಲಯವನ್ನು ಕದಡುವ ಗಂಭೀರ ಆರೋಪವೊಂದು ಕೇಳಿಬಂದಿದೆ. ಅಥಣಿ ಶಾಸಕ ಲಕ್ಷ್ಮಣ ಸವದಿ ಮತ್ತು ಅವರ ಪುತ್ರ ಚಿದಾನಂದ ಸವದಿ ತಮ್ಮ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾರೆ ಎಂದು ಡಿಸಿಸಿ ಬ್ಯಾಂಕ್ ಲೇಬರ್ ಯೂನಿಯನ್ ಅಧ್ಯಕ್ಷ ನಿಂಗಪ್ಪ ಕರಣ್ಣವರ ಗಂಭೀರ ಆರೋಪ ಮಾಡಿದ್ದಾರೆ. ಮಾತುಕತೆ ಮಾಡಲು ಮನೆಗೆ ಕರೆದಿದ್ದ ಅವರು ಅಲ್ಲೇ ತನ್ನ ಮೇಲೆ ಹಲ್ಲೆ ನಡೆಸಿ ತಲೆ ಒಡೆಯುವಂತೆ ಹೊಡೆದಿದ್ದಾರೆ ಎಂದು ನಿಂಗಪ್ಪ ಕರಣ್ಣವರ ಆರೋಪಿಸಿದ್ದಾರೆ. ಈ ಹಲ್ಲೆಯಲ್ಲಿ ನಿಂಗಪ್ಪ ಕರಣ್ಣವರ ಗಂಭೀರವಾಗಿ ಗಾಯಗೊಂಡಿದ್ದು, ತಕ್ಷಣವೇ ಅವರನ್ನು ಸ್ಥಳೀಯ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಶಾಸಕ ಲಕ್ಷ್ಮಣ ಸವದಿ ಅವರ ಮನೆಯ ಹತ್ತಿರದಲ್ಲೇ ಗಂಭೀರವಾಗಿ ಗಾಯಗೊಂಡ ಸ್ಥಿತಿಯಲ್ಲಿ ನಿಂಗಪ್ಪ ಕರಣ್ಣವರ ಅವರನ್ನು ಆಸ್ಪತ್ರೆಗೆ ಸಾಗಿಸಲಾಗಿದೆ. ಸದ್ಯ ಅವರಿಗೆ ಚಿಕಿತ್ಸೆ ಮುಂದುವರೆದಿದ್ದು, ಘಟನೆಯ ಬಗ್ಗೆ ಹೆಚ್ಚಿನ ಮಾಹಿತಿ ನಿರೀಕ್ಷಿಸಲಾಗುತ್ತಿದೆ.
ಆದದೆಲ್ಲ ಒಳ್ಳೇದು ಕರಿ, ನಮ್ಮಂತ ಬಡಪಾಯಿ ಪರಿಸ್ಥಿತಿ ಹೆಂಗೆ?
ಏನ್ರ ಆತಂತ ಒಳ್ಳೇದ ಏನ್ರ ಆತ ಮೈಟ
ಹಾಂ,
ಏನಾಗಿದೆ ಆರೋಪ?
ನಾ ಈಗ ಯಾರು? ಹಾಂ,
ಎಷ್ಟೊತ್ತಿಗೆ ಆಗೈತಿ?
ಸುಮಾರು ಹನ್ನೊಂದು ಗಂಟೆ ಆಗಿರ್ಬೋದು.
ಈ ಗಪ್ರಿ ಎಷ್ಟು ಬಾರಿ.
ಲಕ್ಷ್ಮಣ್ ಸವದಿ ಅವರ, ಚಿದಾನಂದ ಸವದಿ ಅವರ, ಅವ್ರ ಬೆಂಬಲಿಗರೇ ಬಡ್ದಾರೆ. ಹೋದ ಕೂಡಲೇ ಬಡ್ಯಾಕ ಚಲೋ ರೀ.
ಕಾರಣ ರೀ?
ನಾನು ನಿಂಗರಾಜ್ ಕರೇನವ್ರು ಅಂತೇಳಿ ಬೆಳಗಾವಿ ಜಿಲ್ಲಾ ಕೇಂದ್ರ ಸಹಕಾರಿ ಬ್ಯಾಂಕ್ ನೌಕರ ಸಂಘದ ಜಿಲ್ಲಾ ಅಧ್ಯಕ್ಷ ಸರ್.
ಊರು ಯಾವ್ದು?
ನಮ್ದು ಅಥಣಿ ತಾಲೂಕು ಸೇರೋದು ಸರ್.
ಯಾವ ಕಾರಣಕ್ಕಾಗಿ ಗಲಾಟೆ ಐತ್ರಿ?
ಏನೂ ಗೊತ್ತಿಲ್ಲ ಸರ್. ನಮ್ಮ ಮನೆಗೆ ಯಾಕೆ ಬಂದು ಹೋಗ್ರಿ ಮಗನ ಚಾಲೂನ ಬಿಟ್ಟರೆ ಬೇರೆ ಮಾತುಕತೆ ಆಗಿಲ್ಲ ಸರ್ ನಮ್ದು ಅವ್ರಿಗೆ. ಏನು ನಂಗೆ ಗೊತ್ತಿದ್ರೆ ಹೇಳ್ಬೇಕಲ್ಲ ಸರ್, ಕಾರಣಗಳು ಗೊತ್ತಿದ್ರೆ ಹೇಳ್ಬೇಕಲ್ಲ.
ನೀವು ಒಬ್ಬರೇ ಹೋಗಿದ್ರ ಮತ್ತೆ ಯಾರು ಹೋಗಿದ್ರ?
ಇಲ್ಲ, ನಾವು ನಾಲ್ಕೈದು ಜನ ಹೋಗಿದ್ದೀವಿ ಸರ್.
ಯಾರ್ಯಾರು ಹೋಗಿದ್ರಿ?
ಯಾರು?
ನಾನು ರೀ, ನಮ್ದು ಇನ್ನೊಬ್ಬರು ಕಮತಿಗೆ ಅವ್ರ ಅದಾರ ರೀ, ಅಭಯ್ ಲಕ್ಡಿ ಅಂತ ರೀ, ಮಾಬಲ್ ಪಾಟೀಲ್ ಅಂತ ನಾಲ್ಕು ಮಂದಿ ನಾವು ಹೋಗಿದ್ದೀವಿ ರೀ.
ಎಲ್ಲರ ಮೇಲೆ ಅಲ್ಲಿ ಆಗಿದ್ರ ಒಬ್ಬರ ಮೇಲೆ?
ಅವ ಕಮತಿಗೆ ಅವ್ರ ಮೇಲೆ ಎಲ್ಲ ನಮ್ಮ ನಾಲ್ಕು ಮಂದಿ ಮ್ಯಾಲೆ ಹಲ್ಲೆ ಮಾಡ್ಯಾರ. ಅವ್ರಿಗೆ ಕಡಿಮೆ ಮಾಡಿರಿ, ನನ್ನ ಸ್ವಲ್ಪ ಜಾಸ್ತಿ ಮಾಡಿದ್ದಾರೆ
ಅವ್ರೆಲ್ಲ
ವೈಯಕ್ತಿಕ ವೈಯಕ್ತಿಕವಾಗಿ ಏನಾರ ದ್ವೇಷ?
ಅವ್ರು ಇಲ್ಲೇ ಇದ್ರೆ ಜಸ್ಟ್. ವೈಯಕ್ತಿಕದು ನನಗೆ ಅವ್ರಿಗೆ ಏನು ದ್ವೇಷ ಇರಲಿಲ್ಲ ರೀ. D C C bank election ಹಿಡಿದು ನಮ್ಮ ಮೇಲೆ ಅವ್ರು ಮಾಡಾಕ್ತಾರೆ. ನಾವು ಆ ಜಾರಕಿಹೊಳಿ ಫಾಲೋವರ್ಸ್ ಅಂಥೇಳಿ ನಮ್ಮ ಮೇಲೆ ಅಷ್ಟೊಂದು ಅತಿ ಹಲ್ಲೆ ಮಾಡಾಕ್ತಾರೆ. ಪಾಪ ಜಾರಕಿಹೊಳಿ ಸಾವ್ಕಾರು ಯಾವಾಗಲೂ ಅವ್ರ ಬಗ್ಗೆ ನಮ್ಮ ಮುಂದೆ ಯಾವಾಗಲೂ ಏನೂ ಕೆಟ್ಟದ್ದು ಮಾತಾಡಂಗಿಲ್ಲ ರೀ.
ಎದ್ರಿಂದ
ಇದ್ದಿದ್ದು ಹೇಳ್ತೀನಿ.
ಎದರಿಂದ ಹೊಡೆದ್ರಿ?
ಏನೇನು ಯೂಸ್ ಮಾಡಿ ಗೊತ್ತಲ್ಲ ಸರ್, ಜನ ಭಾಳ ಐತ್ರಿ ಅನ್ನತ್ತೆ. ನಂಗೆ ಅಷ್ಟು ಎಲ್ಲರೂ ಫಿಲ್ಮ್ದಾಗ ಬಡಿತಾರಲ್ಲ ಆ ರೀತಿ ಬಡಿಯಾಕತ್ತ ಟೈಮ್ನಾಗ ನಾ ಐಡೆಂಟಿಫೈ ಮಾಡೋಕ್ಕಾಗಲಿಲ್ಲ ಸರ್. ಎದ್ರ ಎದ್ದಿಂದ ಬಡೋದು ಅಂದ್ರೆ ನಾ ಹಿಂಗೆ ಹಿಂಗೆ ಇದು ಮಾಡೋದೇ ಹೆಚ್ಚಾತ್ರ ಅದ್ರ ಒದಿತಿದ್ರು.
ಎಷ್ಟು ಜನ ಇದ್ರಿ ಅಂದ್ರೂ?
ಅಂದಾಜು ಒಂದು ಇಪ್ಪತ್ತರಿಂದ ಮೂವತ್ತು ಜನ ಮಂದಿ ಅಲ್ಲಿ ಭಾಳ ಐತ್ರಿ. ಬಡಿದ್ರಾಗ ಒಂದು ಇಪ್ಪತ್ತರಿಂದ ಮೂವತ್ತು ಜನ ಆಗಿ ಬಡ್ದವ್ರು ಚಿದಾನಂದ ಸೌದಿರಿ, ಲಕ್ಷ್ಮಣ್ ಸವದಿ ಅವ್ರು ಬಡ್ದಾರ.
ಅದ್ರೊಳಗೆ ಇವ್ರು ಮೂಲವಾಗಿ ಶಾಸಕರು ಅವರ ಬಡದ್ರಿ ಇಬ್ರು.
ಅವ್ರು ಬಡದ ಬಳಿಕ ಬೆಂಬಲಿಗರು ಹೊಡ್ಯಾಕ ಪಿಕ್ಚರ್ದಂಗತ್ಲೇ ಸ್ಟಾರ್ಟ್ ಮಾಡ್ರಿ.
ಉಳ್ದವರೆಲ್ಲ ಹೊಡೆದಾರ.
ಏ ಎಲ್ಲರೂ ಹೊಡೆದಾರ ಸರ್.
ಫಸ್ಟ್ ಅವರ ಕೈ ಎತ್ತರ.
ಫಸ್ಟ್ ಕೈ ಎತ್ತಿದವ್ರು ಅವರು.
ನೀವು ಯಾಕೆ ಹೋಗಿರ ಅವ್ರ ಮನೆಗೆ ರೀ?
ಅದು ಬಿ ಐಗಳಿಗೆ ನಮಗೆ ಒಂದು ಇದು ಬಂದಿತ್ರಿ. ಆ ಬಿ ಐಗಳು ಸೌಕರ್ ಮನೆಗೆ ಹೋಗೋಣ ಬಾ ಅಂತೇಳಿ ಕರ್ಕೊಂಡು ಹೋದ್ರು.
ಇಲ್ಲಿ ಇರೋ ಬ್ಯಾಗ್ ಒಳಗೆ ರೀ ಚೇ
ಮೊದಲು ನಿಮ್ಗೆ ಅವ್ರಿಗೆ ಏನಾದರೂ ಇತ್ತ?
ಇಲ್ಲ ಇಲ್ಲ ಸರ್, ಅವ್ರಿಗೆ ನಮಗೆ ಏನೂ ಇಲ್ಲ ರೀ ಪೈಲಾಡೋದು.
ಹ್ಞೂ
ಅವ್ರು ನಮ್ಮ ಬಗ್ಗೆ ಕೆಟ್ಟದ್ದಿರ್ಬೋದು ರೀ, ನನಗೇನು ಅವ್ರ ಬಗ್ಗೆ ಕೆಟ್ಟದ್ದಿರಲಿಲ್ಲ ಸರ್ ಯಾವಾಗಾದರೂ.
ಹ್ಞೂ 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 ಏನು?
ಈ ಗಂಭೀರ ಆರೋಪದ ಕುರಿತು ಶಾಸಕ ಲಕ್ಷ್ಮಣ ಸವದಿ ಅವರ ಪ್ರತಿಕ್ರಿಯೆ ನೀಡಿದ್ದು ಹೀಗೆ.
ಗಲಾಟೆ ಇಲ್ಲ. ಇಲ್ಲಿ ಅವು ಜಿಲ್ಲಾ ಮಧ್ಯವರ್ತಿ ಬ್ಯಾಂಕಿನ ಎಂಪ್ಲಾಯ್ಗಳು ಅವರವ್ರ ಯೂನಿಯನ್ದಲ್ಲಿ ಏನೋ ಸ್ವಲ್ಪ ಸಮಸ್ಯೆಗಳಿದ್ದು ಅದನ್ನ ಇಲ್ಲಿ ಚರ್ಚೆ ಮಾಡಲಿಕ್ಕೆ ಅವರು ಅವರೇ ಬಂದರು. ನಮ್ಮ ಮಧ್ಯದಲ್ಲಿ ಕೆಲವೊಂದು ಭಿನ್ನಾಭಿಪ್ರಾಯಗಳು ಬರ್ತಾ ಇದ್ದಾವೆ ಯೂನಿಯನ್ದಲ್ಲಿ. ಅಧ್ಯಕ್ಷರು ನಮಗೆ ಹಣ ಕೊಡಬೇಕು ಅಂತ ಹೇಳಿ ಕೇಸಿಂದ ಒತ್ತಾಯ ಹಾಕ್ತಾ ಇರೋದು. ಈ ವಿಷಯ ನಮ್ಮ ಮಧ್ಯದಲ್ಲಿ ಚರ್ಚೆ ಮಾಡ್ತಕ್ಕಂಥದ್ದಲ್ಲ, ನೀವು ಹೊರಗಡೆ ನಿಂತ್ಕೊಂಡು ನಿಮ್ಮದು ನೀವು ಮಾಡ್ಕೋಬೇಕು ಅಂತಂದು ಇಷ್ಟು ಚರ್ಚೆ ಮಾಡಿದ್ರು ಅವರು. ನಾನು ಹೇಳಿ ಕಳಿಸಿದೆ, ನಿಮ್ಮ ನಿಮ್ಮಲ್ಲಿ ಏನೋ ಭಿನ್ನಾಭಿಪ್ರಾಯ ಇದ್ದಾವೋ ಅದನ್ನು ನಿಮ್ಮಲ್ಲೇ ಬಗೆಹರಿಸ್ಕೊಡ್ರಿ ಅಂತ ಹೇಳಿದೆ ನಾನು. ಆಮೇಲೆ ಹೊರಗೆ ಅಲ್ಲಿ ಶ್ರೀಕಾಂತ್ ಆಲಗೂರ್ ಅಂತಕ್ಕಂಥ ಒಬ್ಬ ಹುಡುಗರು ನಮ್ಮ ಕಾರ್ಯಕರ್ತ, ಅವ ಈ ವಿಷಯ ಇಲ್ಲಿ ಯಾಕೆ ತಂದೀರಿ, ಅದು ನಿಮ್ಮ ನಿಮ್ಮಲ್ಲೇ ಬಗೆಹರಿಸ್ಕೊಡ್ರಲ್ಲ, ಇದನ್ನು ಸಾಹೇಬ್ರ ಕಡೆ ಯಾಕೆ ತಂದೀರಿ ಅಂತ ಕೇಳಿದಾಗ ಅವಾಗ ಅವಾಚ್ಯ ಶಬ್ದದಿಂದ ಬೈದರು ಅವ್ರು. ಯಾರಿಗೂ ಶ್ರೀಕಾಂತ್ ಆಲ್ಗೂರ್ ಅವಾಗ ಜಾತಿ ನಿಂದನೆಯೂ ಮಾಡಿದರು. ಆಮೇಲೆ ಅವ್ರವ್ರಲ್ಲಿಗೆ ಅಲ್ಲಿ ನೌಕಾಟಾಯಿತು. ನೌಕಾಟಾಗಿ ಆಮೇಲೆ ಇಲ್ಲಿಂದ ಹೊರಗೆ ಕಳಿಸಿದ್ವಿ. ಇನ್ನೇನೋ ಇದ್ರೆ ಜಗಳ ಮಾಡ್ಕೊಂಡು ಹೋದ್ರೆ ಹೊರಗೆ ಹೋಗ್ರಿ ಅಂತ ಕಳಿಸಿದ್ವಿ. ಆ ಶ್ರೀಕಾಂತ್ ಆಲಗೂರ್ಗೆ ಮತ್ತು ಅವರಿಗೆ ಆಗಿರ್ತಕ್ಕಂಥದ್ದು ಅದು ವಕ್ವಾದ. ಅವನಿಗೆ ಅವಾಚ್ಯ ಶಬ್ದದಿಂದ ಬೈತಾ ಇದ್ದ. ಅದನ್ನು ನೋಡಿ ಅವರು ಕೈ ಕೈ ಮಿಲಾಸಾಕತ್ತಿದ್ರು. ನಮ್ಮ ಹುಡುಗರು ಎಲ್ಲರೂ ಕುಡ್ಕಿಸಿಂದ ಹೊರಗೆ ಹೋಗ್ರಿ, ಇಲ್ಲಿಂದ ಬೇಡ ಅಂತ ಹೇಳಿ ಕಳಿಸಿದ್ದು ಇಷ್ಟೇ. ಇದನ್ನು ಬಿಟ್ಟರೆ ನಮಗೇನಾದ್ರು ನಮಗೆ ಅದಕ್ಕೇನು ಸಂಬಂಧ ಇಲ್ಲ. ಅವ್ರು ಯಾರಿಗ್ಯಾರು ರಾಜಕೀಯ ಮುಖಂಡ್ರು ಅವ್ರಿಗೆ ಹೇಳಿ ಕಳಿಸಿರ್ಬೇಕು ಹಂಗೆ ಈ ಥರ ಮಾಡು ಅಂತೇಳಿ. ಪ್ರಚಾರಗಳು ಮಾಡ್ತಕ್ಕಂಥ ಸ್ವಾಭಾವಿಕ ಅಲ್ಲ. ಈಗ ಅರ್ಧ ಅವಧಿ ಆಗೈತೆ, ಮುಂದಿನ ಅರ್ಧ ಅವಧಿ ಒಳಗೆ ಇಂಥವೆಲ್ಲ ನಡೀತಿರ್ತಾವೆ. ಅದನ್ನೆಲ್ಲ ಪೇತು ಹೊಡೆದು ಬಡಿದು ಇಲ್ಲೇ ಅದು ನಮ್ಮ ತಾಲೂಕದಾಗ ಆಗಿರ್ತಕ್ಕಂಥದ್ದು ಸ್ವಾಭಾವಿಕ. ಯಾರಾದ್ರೂ ಅದ್ರದ್ದು ಹೂಡಿರ್ಬೇಕು, ಅದ್ರದ್ದು ಮುಂದೆ ತನಿಖೆ ಆದ್ಮೇಲೆ ಗೊತ್ತಾಗತ್ತೆ ಅದು. ತೆಗಿತೀವಿ ಅದನ್ನ ಏನಾದ್ರು ಹಿಂದೆ ಅನ್ನೋದು.